ಅವನಿಗೆ ಅವನು ಮದುವೆ ಮಾಡಿಸಿ ಮಗಳ ಜೊತೆ ಅಷ್ಟೇ ನಾನು ಕೇಳುದು. ನಾವು ಇದಕ್ಕಿಂತ ಮುಂಚೆನೂ ಇಷ್ಟೇ ಕೇಳಿದ್ದು, ಮದುವೆ ಮಾಡಿಸಿ ಅವರಿಗೆ. ಈಗ ಮಗು ಬೇರೆ ಬಂದಾಗಿದೆ ಅಲ್ವಾ, ಮದುವೆ ಮಾಡಿಸಿ. ಶಿಕ್ಷೆ ಕೊಡ್ಲಿಕ್ಕೋಸ್ಕರ ನಾನು ಇಷ್ಟು ಹೋರಾಡುವುದಲ್ಲ, ನನ್ನ ಮಗಳಿಗೆ ನ್ಯಾಯ ಕೊಡಿಸುವುದಕ್ಕೋಸ್ಕರ ನಾವು.
ಅದಕ್ಕೆ
ಹ್ಮ್ ಹ್ಮ್
ಅವನ ಇದನ್ನು ನೀವೇನಂತ ಮಾಡಬೇಕಾಗ್ತದೆ.
ಹ್ಮ್
ಈಗ ಇಲ್ಲಿಂದ ಕರ್ಕೊಂಡು ಬಂದು ಈಗ ಕೋರ್ಟ್ಗೆ ಕರ್ಕೊಂಡು ಹೋಗ್ತಾರೆ.
ಹ್ಮ್ ಹ್ಮ್
ಅವರ ವಾದ ಹೇಗಿದೆ, ನಿಮ್ಮ ವಾದ ಹೇಗಿದೆ, ನಿಮ್ಮ ವಿಚಾರ ಕರೆಕ್ಟ್, ಮದುವೆ ಆಗ್ಬೇಕು.
ಹ್ಮ್
ನಾನು ಅದೇ ದೃಷ್ಟಿಕೋನ ಇಟ್ಕೊಂಡು ಮೊನ್ನೆ ನಿಮಗೆ ಹೇಳಿರುವಂಥದ್ದು.
ಹ್ಮ್ ಹ್ಮ್
ಇಲ್ಲ, ಮೊನ್ನೆ ನೀವು ಕಂಪ್ಲೇಂಟ್ ಕೊಡುವಾಗ ಅಲ್ಲೇ ಬ್ಲಾಸ್ಟ್ ಆಗಿ ಮುಗೀತಿತ್ತು.
ಇಲ್ಲ, ಅಷ್ಟೇ ಅದೇ ಅವರು ಒಪ್ಪಿಕೊಂಡಿದ್ರಲ್ಲ ಸರ್.
ನಾನು ಮುಚ್ಚಲಿಕ್ಕೆ ಬರ್ದದ್ರಿಂದ ನಿಮಗೆ ಇವತ್ತೊಂದು ಸ್ಟ್ಯಾಂಡ್ ಇದೆ.
ಹ್ಮ್ ಅಷ್ಟೇ. ಹ್ಮ್
ನಾವು ಮುಚ್ಚಲಿಕ್ಕೆ ಅಲ್ಲಿ ಏನು ಅವರು ನಾವು ಬರೆದು ಮದುವೆ ಮಾಡ್ತೀವಿ ಅಂತ ಬರ್ಕೊಟ್ರಿಂದ ನಿಮಗೆ ಇವತ್ತೊಂದು ಸ್ಟ್ಯಾಂಡ್ ಇದೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಾಂದ್ರೆ ಅವತ್ತೇ ಇದಾಗ್ತಿತ್ತು.
ಹ್ಮ್
ಇವತ್ತು ಬೇರೆ ಬೇರೆ ರಾಜಕೀಯ ಪಕ್ಷದವರು, ಬೇರೆ ಬೇರೆ ಸಂಘಟನೆಯವರು ಅವರು ಹೇಳಿದ್ದಾರೆ, MLA ಅವರು ಹೇಳಿದ್ದಾರೆ, ಅವರೇ ಮದುವೆ ಮಾಡಿ ನಿಲ್ಲಿಸಬೇಕು, ಕೊಡಬೇಕು ಅನ್ನೋ ವಿಚಾರಗಳೆಲ್ಲ ಬರ್ತಾ ಇತ್ತು 2-3 ದಿವಸದಿಂದ.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್
ನೋಡಿ, ಮದುವೆ ಆಗುದಂತ ಹೇಳಿದ್ರೆ ನಿಮಗೆ ಗೊತ್ತಿತ್ತು, ಎರಡು ಕಡೆಯವರು ಒಪ್ಪಿಕೊಂಡು ಈಗ ಅವರನ್ನು ನಾನು ಎತ್ತುಕೊಂಡು ಬಂದು ನಿಲ್ಲಿಸಿ ಮಾಡಲಿಕ್ಕೆ ನನ್ನಿಂದ ಸಾಧ್ಯ ಇಲ್ಲ.
ಹೌದು. ಹ್ಮ್ ಹೌದು.
ಅದು ಎಷ್ಟು ದಿವಸ ಒಪ್ಪಿಕೊಂಡು ಮದುವೆ ಆಗಬೇಕಾಗ್ತದೆ. ಸೊ ಅವ್ರು ಮಾಡಿದ ತಪ್ಪು. ನಿಮ್ಮ ಪರವಾಗಿ ನಾವು ಯಾವತ್ತೂ ಇದ್ದೇವೆ.
ಹ್ಮ್
ನಾವು ಯಾವತ್ತು ನಾವು ಹಿಂದಿಂದ ಕೂಡ ಇದರಲ್ಲಿ ಇದ್ದದ್ದು. ನಾನು ಮೊನ್ನೆ ಹೇಳಿರುವ ಉದ್ದೇಶನೂ ಅಷ್ಟೇ, ಎರಡು ಕುಟುಂಬಗಳು ಬೇರೆ ಆಗುವುದು ಬೇರೆ ಅಂತ ಹೊರತು ಇಲ್ಲದಿದ್ದರೆ ಬೇರೆ ಉದ್ದೇಶ.
ಹ್ಮ್ ಹ್ಮ್ ಹ್ಮ್
ಅವರೇನು ನಮ್ಮ ಚುನಾವಣೆ ಸಮಯದಲ್ಲಿ ನಮ್ಮ ಜೊತೆ ಇರಲಿಲ್ಲ, ನಮ್ಮ ಪಕ್ಷದವರು ಅಲ್ಲ, ಅವರು ಬೇರೆ ಪಕ್ಷದವರು ಗುರುತಿಸಿಕೊಂಡವರು.
ಹ್ಮ್ ಹ್ಮ್ ಹ್ಮ್
ಹಾಗೆ ಒಂದು ಅಲ್ಲಿ ನಾವು ಕಾನೂನಾತ್ಮಕವಾಗಿ ಎಲ್ಲಿಯೂ ಕೂಡ ಅವರಿಗೆ ಸರಿ ಮಾಡಬೇಕು, ನಿಮಗೆ ಮಾಡಬೇಕಂತ ಇಲ್ಲ.
ಹ್ಮ್
ಈಗಲೂ ನಮ್ಮ ಸ್ಟ್ಯಾಂಡ್ ಅದೇ, ನಮ್ಮ ಸ್ಟ್ಯಾಂಡ್ ಹಾಗೆ ಮದುವೆ ಆಗಬೇಕು.
ಹ್ಮ್ ಅಷ್ಟೇ, ಅದೇ ಅವರು ಹೇಳಿದ ಕಾರಣ ನಾವು 1.5 ತಿಂಗಳು ಅವರು ನಾವು ಯಾರಿಗೂ ಹೇಳದೆ ವೆಯ್ಟ್ ಮಾಡಿದ್ದೇವೆ ಅವರಿಗೆ.
ಅವ್ರಿಗೆ ಗೊತ್ತಿರ್ಲಿಲ್ವಾ ಅವ್ರ ಜೊತೆ?
ಆದರೆ ಲಾಸ್ಟ್ ಮೂಮೆಂಟಲ್ಲಿ ಅವರು ಮಾಡಿದ್ದು ತುಂಬಾ ನಮಗೆ ಹೌದು ಆಗಬೇಕು ಅಂತಾನೆ ಹೇಳಿದ್ದು.
ಅದೇ ಹೇಳಿದ್ದೆ 21 ವರ್ಷ ಆಗಬೇಕು ಅಂತ ಹೇಳಿದ್ದಾರೆ, ಅವರು ಬರ್ಕೊಟ್ಟಿದ್ದಾರೆ, ಅದನ್ನು ಇದು ಮಾಡಿದ್ದಾರೆ.
ಹ್ಮ್ ಅಲ್ಲೇ ಆವಾಗಲೇ ಕಾನೂನು ಮುಖಾಂತರ ನನಗೆ ಹೋಗ್ಬೋದು. ಅವರು ನಮಗೆ ಇಷ್ಟು ಭರವಸೆ ಕೊಟ್ಟ ಕಾರಣ ನಾನು ಅಷ್ಟುವರೆಗೆ ಕೂತದ್ದು, ಅವರು ಮಾಡಿ ಕೊಡ್ತಾರೆ ಮದುವೆ.
ಆಗ ಕಾನೂನು ಮುಖಾಂತರ ಹೋಗುವುದಕ್ಕೂ ಈಗ ಹೋಗುವುದಕ್ಕೂ ತುಂಬ ವ್ಯತ್ಯಾಸಗಳು ಇದೆ.
ಹ್ಮ್ ತುಂಬಾ ಇದೆ ಅಲ್ಲ. ಮತ್ತೆ ಅವನಿಗೆ ಪ್ರಾಯ ಆಗಿಲ್ಲ, ಆಯ್ತು 21 ವರ್ಷ.
ಈಗ ಡೆಲಿವರಿ ಆಗ 21 ವರ್ಷ ವರ್ಷ ಆಗಲಿಲ್ಲ, ಆಗ ಮಗು ಡೆಲಿವರಿ ಆಗಲಿಲ್ಲ.
ಆಗಿರ್ಲಿಲ್ಲ. ಆಗಿರ್ಲಿಲ್ಲ.
ಈಗ ಹೋಗುವುದಕ್ಕೂ ಆಗ ಅವರು ಏನೋ ಸೀದಾ ಅಲ್ಲಿ ನಾವು ಅರ್ಧ ಅರ್ಧ ಹಾಕಿ ಅಂತ ನಾವು ಯಾವತ್ತೂ ಹೇಳಿಲ್ಲ. ನಿಮಗೆ ಮುಚ್ಚಾಲಿಕೆ ಬರೆದು ಅವರನ್ನು ತಗೊಂಡು ಕಾನೂನಾತ್ಮಕವಾಗಿ ನೀವು ಒಪ್ಪಿಕೊಂಡದಕ್ಕೆ ಮಾಡಿದ್ರು.
ಹ್ಮ್ ಹ್ಮ್
ನಾವು ನಿಮ್ಮ ಪರವಾಗಿ ಯಾವತ್ತೂ ಇದ್ದೇವೆ. ಅಷ್ಟೇ ಹೇಳಲಿಕ್ಕೆ ಬಂದದ್ದು.
ಓಕೆ ಸರ್. ಹ್ಮ್, ಆಯ್ತು ಸರ್.
ನಾವು ಅದನ್ನು ಹೈಲೈಟ್ ಮಾಡೋದು ನಮಗೆ ಮಾಧ್ಯಮದವರು, ನಾನು ಮೊನ್ನೆ ಎಲ್ಲ ಬಂದದ್ದು ಹಾಕಿ ನಾವು ಹೈಲೈಟ್ ಮಾಡಬೇಕಂತಲ್ಲ.
ಹ್ಮ್ ಹ್ಮ್
ನಾನೊಂದು ರೆಪ್ರೆಸೆಂಟೇಟಿವ್ ಆಗಿ, ಇಲ್ಲಿನ ಶಾಸಕನಾಗಿ ನಾನು ಬರುವಂಥದ್ದು ನನ್ನ ನೀವೆಲ್ಲಿ ಹೇಳಿಲ್ಲ ನನ್ನ ಬಗ್ಗೆ, ನೀವು ಎಲ್ಲಿಯೂ ವಿರುದ್ಧವಾಗಿ ಹೇಳಿಲ್ಲ, ಅದರಾಗಿ ಯಾವುದೂ ಹೇಳಿಲ್ಲ.
ಹ್ಮ್ ಹ್ಮ್ ಅಲ್ಲ, ನಾನು ನಿಮ್ಮ ಮೇಲೆ ನಂಬಿಕೆ ಇದ್ದೆ. ನಾನು ಇದನ್ನು ಇಷ್ಟು ದಿವಸ ನಾನು ಕಾದದ್ದು. ನಾನು ಹೇಳಿಲ್ಲ ಅವರು. ಹಾಂ. ಹ್ಮ್ ಹೌದು ಸರಿ.
ಆದರೆ ಜನಗಳು ಏನು ಮಾಡ್ತಾರೆ ಬಂದು ಅದನ್ನು ಅವರಿಗೊಂದು ಅಸ್ತ್ರ ಆಗಿದೆ. ಈಗ ಪೊಲಿಟಿಕಲ್ ಪಾರ್ಟಿಗೆ, ಕೆಲವು ಸಂಘಟನೆಗಳಿಗೆ ಒಂದು ಅಸ್ತ್ರ ಆಗಿದೆ.
ಹಾ ಸರಿ. ಹಾಗೆ.
ನನಗೆ ಗೊತ್ತಿದೆ, ನಾನು ಎಷ್ಟೋ ವರ್ಷದಿಂದ ಇಂಥ ವಿಚಾರಗಳನ್ನು ನೋಡಿಕೊಂಡು ಬಂದವನು.
ಅಷ್ಟೇ. ಹ್ಮ್ ಹ್ಮ್
15 ದಿವಸ 20 ದಿವಸ ಇವರೆಲ್ಲ ಇರ್ತಾರೆ ಅವರ ಅಡ್ವರ್ಟೈಸ್ಮೆಂಟ್ ತಗೊಳ್ಳಿಕ್ಕೆ. ಮತ್ತೆ ಯಾರೂ ಕಷ್ಟಕ್ಕೆ ಬರೋರಿಲ್ಲ.
ಹ್ಮ್ ಹ್ಮ್.
ನಾನು ಖರ್ಚು ಕೊಡ್ತೇನೆ ಅಂತ ಒಬ್ಳು ಹೇಳೋದು, ಇನ್ನೊಬ್ಬರು ಇನ್ನೊಂದು ಕೊಡ್ತೇನೆ ಅಂತ ಹೇಳೋದು, ನಾನು ನಿಮ್ಮ ಜೊತೆ ಇದೆ ಸುಪ್ರೀಂ ಕೋರ್ಟಿಗೆ.
ಅಷ್ಟೇ ಅಷ್ಟೇ. ಹ್ಮ್ ಹ್ಮ್.
ಕುಟುಂಬ ಒಳ್ಳೇದಾಗಬೇಕಲ್ಲ ನಮಗೆ.
ಅಷ್ಟೇ ಅಷ್ಟೇ ಸರ್. ಹಾ.
ಸುಪ್ರೀಂ ಕೋರ್ಟ್ ವಾದ ನನ್ನ ಪ್ರಕಾರ ಮುಖ್ಯ ಅಲ್ಲ, ನಮಗೆ ಕುಟುಂಬ ಒಳ್ಳೇದಾಗಬೇಕಲ್ಲ, ಅದನ್ನು ನೋಡ್ಬೇಕು.
ಹೌದು. ಹ್ಮ್.
ಇವರು ಅಡ್ವರ್ಟೈಸ್ಮೆಂಟ್ ತಗೊಳ್ಳೋರು ತುಂಬ ಜನ ಇರ್ತಾರೆ.
ಹ್ಮ್ ಸರಿ.
ನಾವು ಮಾರಲ್ ಆಗಿ ನಿಮ್ಮ ಜೊತೆ ಇದ್ದೇವೆ. ನಮ್ಮಿಂದ ಯಾವ ಸಪೋರ್ಟ್ಗಳನ್ನು ನೀವು ಕೇಳ್ಬೋದು.
Okay sir. Okay sir.
ನೀವು ಒಳ್ಳೇದಾದರೆ ಬೆಸ್ಟ್. ನಾನು ಅವರಿಗೂ ಇನ್ನೂ ನನ್ನ ಹತ್ರ ನಾನು ಸಜೆಷನ್ ಮಾಡೋದು, ಈ ಹುಡುಗನ ಕಡೆಯವರಿಗೂ ಆಗಿದೆ.
ಹ್ಮ್ ಹ್ಮ್. ಹಾಂ.
ಈಗ ನೋಡಿ, ಯಾರಿಗೆ ಯಾರು ಬರ್ದಿದ್ದಾನೆ ಅಂತ ಗೊತ್ತಿಲ್ಲ.
ಗೊತ್ತಿಲ್ಲ.
ಇವಳು ಹೆಣ್ಣೆ, ಕಲ್ತಿದ್ದಾಳೆ, ಎಲ್ಲ ಇದ್ದಾಳೆ, ಆಗಿದೆ.
ಹೌದು. ಸರಿ.
ಇನ್ನಾದರೂ ಅವರು ವಾದ ಮಾಡೋದನ್ನು ಬಿಟ್ಟು ಒಟ್ಟಿಗೆ ಬಾಳುವುದನ್ನು ಮಾಡಿದರೆ ಭಾರಿ ಒಳ್ಳೆಯದಂತ ನನ್ನ ಅಭಿಪ್ರಾಯ.
ಹ್ಮ್. Okay sir.
ನಾನು ಅವರಿಗೂ ಅದನ್ನು ನಾನು ಹೇಳುವಂಥ ಕೆಲಸವನ್ನು ಮಾಡ್ತೇನೆ.
ಹ್ಮ್.
ನಿಮಗೂ ಅದನ್ನು ನಿಮಗೂ ಅದನ್ನು ನಿಮ್ಮ ಇರುವುದೇ ಅದೇ, ನಿಮ್ಮ ಎಜೆಂಡಾ ಇರುವುದೇ ಅದೇ, ಅವ್ರ ಜೊತೆಯಲ್ಲಿ ಬಾಳಬೇಕು, ಅವರು ಒಳ್ಳೆಯದಲ್ಲಿ ಬಾಳಬೇಕಂತ.
ಹೌದು ಹೌದು. ಹೌದು, ಜೊತೆಯಲ್ಲಿ ಬಾಳ್ಬೇಕಂತ ಅಷ್ಟೇ.
ಅದನ್ನು ಮಾಡುವಂಥ ಪ್ರಯತ್ನ ನನ್ನಿಂದ ಏನಾಗ್ತದೆ.
ಹ್ಮ್
ಮತ್ತು ಒಬ್ಬರು ಆಗುವುದಿಲ್ಲ ಅನ್ನುವಾಗ ನಾವು ಅವರನ್ನು ಹಿಡಿದು ತಂದು ಮಾಡಲಿಕ್ಕೆ ನಮ್ಮಿಂದ ಯಾರಿಂದ ಸಾಧ್ಯ ಇಲ್ಲ. ಅದು ಮಾಡಿದರೂ ಅದು ಜೊತೆಯಲ್ಲಿ ಹೋಗುವಂಥದ್ದಲ್ಲ.
ಹ್ಮ್
ಅದರಿಂದ ನಾವು ನಿಮ್ಮ ಜೊತೆಯಲ್ಲಿದ್ದೇವೆ, ಅವರಿಗೂ ಗೈಡ್ ಮಾಡ್ತೇವೆ.
ಹ್ಮ್
ಇಲಾಖೆಯಿಂದ, ಪೊಲೀಸ್ ಇಲಾಖೆಯಿಂದ ನಾನು ನಿನ್ನೆ SP ಅವರ ಹತ್ರ ಬೆಳಿಗ್ಗೆ ಮಾತಾಡಿದ್ದೆ.
ಹ್ಮ್
ಸಾಯಂಕಾಲ 8 ಗಂಟೆವರೆಗೆ ಅವರನ್ನು ಅರೆಸ್ಟ್ ಮಾಡುವಂಥ ಕೆಲಸಗಳಾಗಿದೆ.
ಹ್ಮ್
ಪೂರ್ತಿ ಆದರೂ ಟ್ರ್ಯಾಕ್ ಮಾಡಲಿಕ್ಕೆ ಸ್ವಲ್ಪ ಸಮಯ ತಗೊಂಡು ಅದನ್ನು ಮಾಡಿದ್ದಾರೆ.
ಹ್ಮ್.
ಮತ್ತು ನೀವು ಯಾವ